ಇಂದು ವರ್ಷದ ಕೊನೆಯ ಅಮಾವಾಸ್ಯೆ ಜೊತೆಗೆ Yellu Amavasye. ಇಂದಿನ ದಿನ ವಿಶೇಷವಾದಂತಹ ಪೂಜೆ ಮಾಡಿ ನಾವು ಭಿನ್ನಹವನ್ನು ಮಾಡಿಕೊಂಡ್ರೆ ದೇವರ ಬಳಿ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗತ್ತೆ ಅಂತ ಹೇಳಿ ಒಂದು ವಾಡಿಕೆ ಇರುವಂಥದ್ದು. ಅದೇ ರೀತಿಯಾಗಿ ನನಗ ಏನು ಡಾಕ್ಟರ್ Rajkumar ಹುಟ್ಟಿದ ಊರಾದಂತಹ Doddagajanuru ಬಳಿ ಇರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು. ಇದು ವಿಶೇಷವಾಗಿ ಗಾಜನೂರು ಗ್ರಾಮದ ಮಂಟೇಸ್ವಾಮಿ ದೇವಾಲಯ. ಇವತ್ತು ಅಮಾವಾಸ್ಯೆ, ಅದು ಅಲ್ಲದೆ ಕೂಡ ವರ್ಷದ ಕೊನೆಯ ಅಮಾವಾಸ್ಯೆ ಮತ್ತು Yellu Amavasye ಆಗಿರೋದ್ರಿಂದಾಗಿ ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ತಾವು ಕೂಡ ನೋಡ್ತಾ ಇರ್ಬೋದು. ಇದು ವಿಶೇಷವಾಗಿ ಗಾಜನೂರು ಗ್ರಾಮದಲ್ಲಿ ಮಾಡಿರುವಂತಹ ಅಲಂಕಾರವಾಗಿರುವಂಥದ್ದು. ಈ ಅಲಂಕಾರ ಮಾಡಿದ ಜೊತೆಗೆ ಗ್ರಾಮಸ್ಥರೆಲ್ಲ ಕೂಡ ಒಟ್ಟಾಗಿ ಸೇರಿದ್ದಾರೆ. ಅದರ ಜೊತೆಗೆ ದೊಡ್ಡ ಮನೆ ಕುಟುಂಬಸ್ಥರು ಕೂಡ ಬಂದಿರುವಂಥದ್ದು. ಬಂದು ನಟ Shivarajkumar ಗೆ ಈಗಾಗಲೇ ಕೂಡ ಅಮೆರಿಕದಲ್ಲಿ ಆಪರೇಷನ್ ಆಗಿದೆ, ಗುಣಮುಖರಾಗಿದ್ದಾರೆ ನಿಜ. ಆದರೆ ಇನ್ನೂ ಕೂಡ ಬೇಗ ಗುಣಮುಖರಾಗಲಿ, ಚೇತರಿಸ್ಕೊಂಡು ಅವರು ವಾಪಸ್ಸು ಗಾಜನೂರು ಗ್ರಾಮಕ್ಕೆ ಬರಲಿ ಅಂತ ಹೇಳಿ ಇಲ್ಲಿರುವಂತಹ ಗಾಜನೂರು ಗ್ರಾಮಸ್ಥರು ಭಕ್ತಿಪೂರ್ವಕವಾಗಿ ವಿಶೇಷವಾದಂತಹ ಪೂಜೆಯನ್ನು ಮಾಡಿದ್ದಾರೆ. ಜೊತೆಗೆ ನಟ Shivarajkumar ಅವರ ಹೆಸರಲ್ಲೂ ಕೂಡ ಒಂದು ಅರ್ಚನೆಯನ್ನು ಕೂಡ ಮಾಡಿಸಿರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಈಗಾಗಲೇ ಕೂಡ ಗಾಜನೂರು ಗ್ರಾಮಕ್ಕೆ ಗಾಜನೂರು ಗ್ರಾಮವೇ ಬಂದು ಈ ಒಂದು ಮಂಟೇಸ್ವಾಮಿ ದೇವಾಲಯದ ಮುಂದೆ ಬೀಡು ಬಿಟ್ಟಿರುವಂಥದ್ದು. ಆದಷ್ಟು ಬೇಗ ನಟ Shivarajkumar ಅವರಿಗೆ ಆರೋಗ್ಯ ಚೇತರಿಕೆಯಾಗಿ ಗುಣಮುಖ ಆಗಲಿ ಅಂತ ಹೇಳ್ತಿರುವಂಥದ್ದು. ಇನ್ನು ಇವತ್ತು ವಿಶೇಷವಾದಂತಹ ಪೂಜೆ ಆಯಿತು. ಯಾವ ರೀತಿಯಾದಂತಹ ಪೂಜೆಯನ್ನು ಮಾಡಿದ್ರು ಅಂತ ಹೇಳಿ ಸ್ವತಃ ನಮ್ಮ ಜೊತೆ ಮಾತಾಡೋದಕ್ಕೆ ಏನು ಅರ್ಚಕರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಗುರುಗಳೇ, ಈಗಾಗಲೇ ಕೂಡ ಈ ಒಂದು ಅಮಾವಾಸ್ಯೆ ವರ್ಷದ ಕೊನೆಯ ಅಮಾವಾಸ್ಯೆ ಜೊತೆಗೆ Yellu Amavasye ಎರಡೂ ಕೂಡ ಒಟ್ಟಿಗೆ ಬಂದಿರುವಂಥದ್ದು. ಇವತ್ತು ವಿಶೇಷವಾದಂತಹ ಅಲಂಕಾರ ಮಾಡಿದ್ದೀರಾ ಮತ್ತು ಅರ್ಚನೆ ಮಾಡಿದ್ರಂತೆ. ಅಂದರೆ ನಟ Shivarajkumar ಅವರು ಬೇಗ ಗುಣಮುಖರಾಗಲಿ ಮತ್ತೆ ಗಾಜನೂರು ಗ್ರಾಮಕ್ಕೆ ಭೇಟಿ ಕೊಡಲಿ ಅಂತ ಹೇಳಿ, ಜೊತೆಗೆ ಅಮೇರಿಕಕ್ಕೆ ಹೋಗೋಕ್ಕೆ ಮೊದಲು ಒಂದು ತಿಂಗಳ ಹಿಂದೆ ಕೂಡ ಈ ಒಂದು ದೇವಾಲಯಕ್ಕೆ ಬಂದು ವಿಶೇಷವಾಗಿ ಪೂಜೆಯನ್ನು ಕೂಡ ಏನು ದಂಪತಿ ಮಾಡಿಸ್ಕೊಂಡು ಹೋಗಿದ್ರಂತೆ. ಇವತ್ತು ಪೂಜೆ ವಿಶೇಷತೆ ಏನು?
ಈಗ ನಮ್ಮ ಗಾಜನೂರು ಗ್ರಾಮದಲ್ಲಿ ನಮ್ಮ Shivarajkumar ಹುಟ್ಟಿದ ದಿನ ನಾವು ಅವರು ಅವರು ಗುಣವಾಗಲಿ ಅಂತ ನಮ್ಮ ಈ ಈ ಶ್ರೀ ಮಂಟೇಸ್ವಾಮಿ ಸಿದ್ದಪ್ಪಾಜಿ ದೇವಾಲಯದಲ್ಲಿ ಅವರ ನಾವು ಅವರ ಕುಟುಂಬಸ್ಥರಿಂದ ನಮ್ಮ ಗ್ರಾಮಸ್ಥರಿಂದ ನಾವು ಒಂದು ಪೂಜೆ ಪೂಜೆ ಸಲ್ಲಿಸ್ತೀವಿ. ಅದು ಅವರಿಗೆ ನಮಗೆ ಬೆ ಆದಷ್ಟು ಬೇಗನೆ ಗುಣವಾಗಲಿ ಅಂತ, ಒಳ್ಳೆಯ ರೀತಿ ಗುಣವಾಗಲಿ ಅಂತ ನಮ್ಮ ಗಾಜನೂರು ಗ್ರಾಮದಲ್ಲಿ ನಾವು ಮಾಡ್ಕೊಂಡಿದ್ದೀವಿ.
ಈಗ ಸಾಮಾನ್ಯವಾಗಿ ಸರ್, ಒಂದು ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಬೆಳೆದಿದೆ, ಒಂದು ಹೆಸರು ಬಂದಿದೆ ಅಂತ ಹೇಳಿದ್ರೆ ಕಾರಣ ಅದಕ್ಕೆ ದೊಡ್ಡ ಮನೆ ಹೊರನಟ ಡಾಕ್ಟರ್ Rajkumar ಅವರು. ಅವ್ರ ನಟನೆಯಿಂದಲೇ ಕೂಡ ಸಾಕಷ್ಟು ದೇಶ ಮತ್ತು ವಿದೇಶಗಳಲ್ಲಿ ಹೆಸರನ್ನು ತಂದ್ಕೊಂಡಿರುವಂಥವ್ರು. ಅಂತಹ ಒಂದು ಕುಟುಂಬ ಹುಟ್ಟಿರುವಂತಹ ಜಾಗ ಇದು. ಗಾಜನೂರು ಕೂಡ ಪದೇ ಪದೇ ಬರ್ತಾಯಿದ್ರು, ಸಾಕಷ್ಟು ಲಿಂಕ್ ಇರುವಂಥದ್ದು. ಒಂದು ಮಾತನ್ನು ಹೇಳ್ತಾ ಇದ್ರು, ಅಂದರೆ ಗಾಜನೂರು ಗ್ರಾಮ ಒಂದು ಸ್ವರ್ಗ ಅಂತ ಹೇಳಿದ್ರೆ ಚಾಮರಾಜನಗರ ಸ್ವರ್ಗದ ಹೆಬ್ಬಾಗಿಲು ಅಂತ ಅಣ್ಣವರೇ ಹೇಳ್ತಾ ಇದ್ರು. ಈಗ ಒಂದು ತಿಂಗಳಿಂದ ಬಂದಿದ್ರಲ್ಲ, ಏನೆಲ್ಲ ಪೂಜೆಗಳನ್ನು ಮಾಡಿಸ್ಕೊಂಡಿದ್ರು ಸರ್ ದಂಪತಿಗಳು?
ಅವರು ನಮ್ಮ ಅವರು ಬಂದು ನಮ್ಮ Shivarajkumar ಅವರು ಬಂದು ನಮ್ಮ ನಮ್ಮ ಗ್ರಾಮದವರು, ನಮ್ಮ ಗ್ರಾಮದ ಮಕ್ಕಳು, ನಮ್ಮ ಗ್ರಾಮಸ್ಥರು ಎಲ್ಲನೂ ಸೇರಿಸಿ ನಮಗೆ ನಮಗೆ ಒಂದು ಒಳ್ಳೆಯದಾಗಲಿ, ನಮ್ಮ ಗ್ರಾಮದ ಗ್ರಾಮದ ಮಕ್ಕಳಿಗೆ ಒಳ್ಳೆಯದಾಗಲಿ, ನಮ್ಮ ಗ್ರಾಮಸ್ಥರಿಗೆ ನಮ್ಮ ಎಲ್ಲಕ್ಕೂ ಒಂದು ಒಳ್ಳೆಯದಾಗಲಿ ಅಂದ್ಬಿಟ್ಟು ಸ್ವಾಮಿ ಕೃಪೆ ಮಾಡಿ ಒಂದು ಪೂಜಾ ಸ್ಥಳ ಮಾಡಿ ಅವರು ಸ್ಥಾಪನೆ ಮಾಡ್ಕೊಂಡು ಹೋದರು.
ಅದೇ ರೀತಿಯಾಗಿ ದೊಡ್ಡ ಮನೆ ಕುಟುಂಬ ಕೂಡ ನಮ್ಮ ಜೊತೆ ಇರುವಂಥದ್ದು, ಅವ್ರನ್ನೂ ಕೂಡ ಮಾತಾಡಿಸುವಂತಹ ಪ್ರಯತ್ನನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಅವರು ಕೂಡ ಅಂದರೆ Rajkumar ಅವ್ರ ಫ್ಯಾಮಿಲಿ ಮತ್ತು Rajkumar ಆಗಿರ್ಬೋದು, ಪುನೀತ್ Rajkumar ಅವ್ರು ಆಗಿರ್ಬೋದು ಮತ್ತು ಶಿವಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಬೆಂಗಳೂರು ಸೆಟ್ಲ್ ಆಗಿದ್ರು ಕೂಡ ಇಲ್ಲಿ ಕುತ್ಕೊಂಡು ಅವರು ಎಲ್ಲ ಕುಟುಂಬವನ್ನು ಸಮೇತವಾಗಿ ಅವರೇ ಕೂಡ ನೋಡ್ತಿರುವಂಥದ್ದು. ಅವರ Rajkumar ಅವರ ತಂಗಿ ಮಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್, ಈಗಾಗಲೇ ಕೂಡ ಶಿವಣ್ಣ ಅವರಿಗೆ ಆಪರೇಷನ್ ಆಗಿದೆ, ಆಪರೇಷನ್ ಕೂಡ ಸಕ್ಸಸ್ ಆಗಿದೆ, ಚೇತರಿಕೆ ಕೂಡ ಕಂಡಿದ್ದಾರೆ. ಅಂದರೂ ಕೂಡ ಕುಟುಂಬಸ್ಥರಲ್ಲಿ ಒಂದು ಆತಂಕ, ಆದಷ್ಟು ಬೇಗ ಸ್ಪೀಡಿ ರಿಕವರಿ ಆಗಲಿ, ಬೇಗ ವಾಪಸ್ ಗಾಜನೂರಿಗೆ ಬರಲಿ ಅಂತ ಹೇಳಿದ್ರು. ಇವತ್ತು ವಿಶೇಷ ಪೂಜೆ ಮಾಡಿಸಿದ್ರಂತೆ, ಏನು ಪೂಜೆ ಮಾಡಿಸಿದ್ರಿ ಸರ್ ಕುಟುಂಬ ಸಮೇತ?
ಏನಿಲ್ಲ, ನಮ್ಮ ಮಂಟೇಸ್ವಾಮಿ ಇದು ಬಂದು ನಮ್ಗೆ ಹಳೇ ದೇವಸ್ಥಾನ ಇದೆ. ನಮ್ಮಿಲ್ಲಿಗೆ ಅದು ಮುಖ್ಯವಾದ ಒಂದು ಸ್ವಾಮಿ. ಇಲ್ಲಿ ವರ್ಷ ವರ್ಷ ಯುಗಾದಿ ಹಬ್ಬಕ್ಕೆ ಕೊಂಡ ಎಲ್ಲ ಹಾಕಿ ಪೂಜೆ ಮಾಡೋದು. ನಮ್ಗೆ ನಮಗೆ ಇಲ್ಲಿ ದೇವರು ಅಂದರೆ ನಮಗೆ ಮನೆ ದೇವರೇ ಇವರು ಮಂಟೇಸ್ವಾಮಿ. ಅದಕ್ಕೆ ಅವ್ರಿಗೆ ಹುಷಾರಾಗಲಿ ಅಂದ್ಬಿಟ್ಟು, ಶಿವಣ್ಣವ್ರಿಗೆ ಹುಷಾರಾಗಲಿ, ಮತ್ತೆ ಚೇತರಿಸ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ತಾಯಿದ್ದೀವಿ.
ಅದೇ ರೀತಿಯಾಗಿ ಅವ್ರ ಕುಟುಂಬಸ್ಥರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಅಮ್ಮ, Rajkumar ಫ್ಯಾಮಿಲಿಗೂ ಮತ್ತು ಈ ಒಂದು ಮಂಟೇಸ್ವಾಮಿ ದೇವಾಲಯಕ್ಕೂ ಯಾವ ರೀತಿಯಾದಂತಹ ಒಂದು ಅನುಬಂಧ ಇದೆ ಅಮ್ಮ?
ತುಂಬ ದಿನದ ಅನುಭವ ಸ್ವಾಮಿ. ತುಂಬ ದಿನದಿಂದ ನಮ್ಮ ನಮ್ಮ ಮನೆ ದೇವರು ಇವರು, ಹಳ್ಳಿಯ ದೇವರು. ತುಂಬ ಸಣ್ಣ ಮನೇಲಿದ್ದವರು ಇವಾಗಿಂದಿಷ್ಟು ದೊಡ್ಡ ಇಂಪ್ರೂವ್ ಆಗಿದ್ದಾರೆ. ಅವ್ರ ಏಳ್ಗೆನೇ ನಮ್ಗೆ ಆಶೀರ್ವಾದ.